ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Dr Chethan Jagalur. ಶ್ರೀ ujwalaayurveda ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡಬಹುದು, ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ, ಆ, ಈ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ನನ್ನೊಟ್ಟಿಗೆ ಮಾತಾಡಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಎಲ್ಲೆಲ್ಲಿ ಸಿಗ್ತೀನಿ, ಯಾವಾಗ ಸಿಗ್ತೀನಿ ಅದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಂಡು ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ಹೇಳ್ತಾ ಇವತ್ತು ಹರ್ನಿಯಾ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹರ್ನಿಯಾ ಅಂದ್ರೆ ಏನು, ಯಾಕಾಗತ್ತೆ, ಅದ್ರಲ್ಲಿ ಎಷ್ಟೊಂದ್ ತರ ಹರ್ನಿಯಾ ಇರುತ್ತಂತೆ. ಏನೋ ಎಲ್ಲರೂ ಒಕ್ಕಳಲ್ಲಿ ಏನಾದ್ರು ಊತ ಬಂದ್ರೆ ಮಾತ್ರ ಹರ್ನಿಯಾ ಅನ್ಕೊಂಡಿದ್ರು, ಬಟ್ ಆದ್ರೆ ಬೇರೆ ಬೇರೆ ತರ ಬೇರೆ ಬೇರೆ ತರ ಹರ್ನಿಯಾ ಇರುತ್ತಾ, ಅದಕ್ಕೆ ಆಪರೇಷನ್ ಬೇಕಾ ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ ತಿಳಿಸ್ಕೊಡ್ತೀನಿ. ಈ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಯಾವೆಲ್ಲ ಸಮಸ್ಯೆಗಳೊಟ್ಟಿಗೆ ನನ್ನ ಹತ್ರ ಮಾತಾಡ್ಬೋದು ಅಂತ ಹೇಳಿದ್ರೆ, ಅನ್ನನಾಳಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಗ್ಯಾಸ್ಟ್ರಿಕ್ ಆಗಿರ್ಬೋದು, ಮೂಲವ್ಯಾಧಿ ಆಗಿರ್ಬೋದು, ಅಥವಾ ಏನೋ ಕ್ರಾನ್ಸ್ ಡಿಸೀಸ್ ಆಗಿರ್ಬೋದು, ಅಥವಾ ನಾನು ಅವಾಗ್ಲೇ ತಿಳಿಸ್ಕೊಟ್ಟಂಗೆ ಈ ಒಂದ್ ಸಿಂಪಲ್ ಗ್ಯಾಸ್ಟ್ರಿಕ್ ಇಂದ ಎಲ್ಲ ತರ ಸಮಸ್ಯೆಗಳಿದ್ರೆ ನನ್ನೊಟ್ಟಿಗೆ ಮಾತಾಡ್ಬೋದು. ಕೆಲವೊಂದ್ಸರಿ ಏನಾಗುತ್ತಂದ್ರೆ E C G, T M T ಮತ್ತೆ ಎಂಡೋಸ್ಕೋಪಿ, ಕೊಲೊನೋಸ್ಕೋಪಿ, ಅಬ್ಡೋಮನ್ ಸ್ಕ್ಯಾನ್ ಎಲ್ಲ ಮಾಡ್ಸಿರ್ತೀರ, ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಬರ್ತಾ ಇರುತ್ತೆ. ಏನಪ್ಪಾ ಇದು ನಂಗೆ ವಾಸಿನೇ ಆಗ್ತಾ ಇಲ್ಲ ಅನ್ನೋ ತರ ಸಮಸ್ಯೆ ಅನುಭವಿಸ್ತಾ ಇರ್ತೀರಾ. ಆ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ವೆರಿಕೋಸ್ ವೇನ್ಸ್ ಇರುತ್ತೆ. ಆ ವೆರಿಕೋಸ್ ವೇನ್ಸ್ ಅಂತ ಹೇಳಿದ್ರೆ ಕಾಲಿಗೆ ಸಪ್ಲೈ ಮಾಡ್ತಕ್ಕಂತ ರಕ್ತನಾಳಗಳಲ್ಲಿ ಉಬ್ಬು ಬಿಟ್ಟು ಅಲ್ಲಿ ಕಾಲೆಲ್ಲ ಏನೋ ಕೆಲವೊಂದ್ಸರಿ ಗ್ಯಾಂಗ್ರೀನ್ ಆಗೋ ತರ ಇರುತ್ತೆ, ಕಾಲ್ ಕಪ್ಪಗಾಗ್ತಾ ಇರುತ್ತೆ, ಕಾಲ್ ಊತ ಬರ್ತಾ ಇರುತ್ತೆ. ಇದೇನೋ ಒಂದ್ ಏನೋ ಸ್ಪೈಡರ್ ಏನೋ ಸ್ಪೈಡರ್ ವೆರಿಕೋಸ್ ಅಂತ ಹೇಳ್ತೀವಿ. ಅಂದ್ರೆ ಒಂಥರ ಜೇಡರ ಬಲೆ ತರ ಕಾಲೆಲ್ಲ ಒಂಥರ ಕಪ್ಪಗಾಗ್ಬಿಡೋದು ಅಥವಾ ಕೆಂಪಗಾಗೋದು ಆ ತರ ಆಗ್ತಾ ಇರುತ್ತೆ. ಸೊ ಏನು ಟೆನ್ಷನ್ ಮಾಡ್ಕೋಬೇಡಿ, ಅದು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಆ ತರ ಸಮಸ್ಯೆ ಇದ್ರು ನೊಟ್ಟಿಗೆ ಮಾತಾಡಿ. ಕೆಲವೊಂದ್ಸರಿ ಮೂಳೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸೊಂಟನಾಭ ಆಗಿರ್ಬೋದು, ಅಥವಾ ಅದು lumbar spondylosis with disc bulge ಅಂತ ಹೇಳ್ತೀವಿ. ಆಮೇಲೆ ಮಂಡಿಗಳು ಸೌದ್ಬಿಟ್ಟಿರುತ್ತೆ ಅಥವಾ ಕತ್ತಿನ ಮೂಳೆಗಳು ಸೌದ್ಬಿಟ್ಟಿರುತ್ತೆ, ಅದಕ್ಕೂ ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ. ಆಪರೇಷನ್ ಮಾಡಿದ್ರು ಸಕ್ಸಸ್ ಆಗಲ್ಲ ಅಂತ ಹೇಳ್ತಾರೆ. ಆ ತರ ಸಮಸ್ಯೆ ಇದ್ರು ನೊಟ್ಟಿಗೆ ಮಾತಾಡ್ಬೋದು. ಎಲ್ಲ ತರದ ನರ್ವ್ ಪ್ರಾಬ್ಲಮ್ಸ್ ಅಂದ್ರೆ ಫಾರ್ ಪೆರಿಫರಲ್ ನ್ಯೂರೋಪತಿ ಅಂತ ಹೇಳ್ತೀವಿ, ನರ್ವ್ ವೀಕ್ನೆಸ್ ಆಗ್ತಾ ಇರುತ್ತೆ, ಅಂಗೈ ಅಂಗಲೆಲ್ಲ ಜುಮ್ ಜುಮ್ ಅನ್ನೋದು, ಉರಿಯೋದಾಗ್ತಾ ಇರುತ್ತೆ. ಆಮೇಲೆ ಕೆಲವೊಂದ್ಸರಿ ಏನೋ ಮೈಗ್ರೇನ್ ಹೆಡ್ಏಕ್ ಆಗಿರುತ್ತೆ, ಪ್ಯಾರಲೈಸಿಸ್ ಆಗಿರುತ್ತೆ. ಈ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಆ, ಈ Gallbladder stones ಆಗಿರ್ಬೋದು, ಮೈಗ್ರೇನ್ ಹೆಡ್ಏಕ್ ಆಗಿರ್ಬೋದು. ಇವಾಗ Gallbladder stones ಆಯ್ತು ಅಂದ್ರೆ ಆಪರೇಷನ್ ಮಾಡ್ಲೇಬೇಕು ಅಂತ ಹೇಳ್ತಾರೆ, ಆಪರೇಷನ್ ಮಾಡಿದ್ರು ಸಕ್ಸಸ್ ಆಗಲ್ಲ ಅಂತ ಹೇಳ್ತಾರೆ. ಆ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಕಿಡ್ನಿಲ್ ಕಲ್ಲಾಗಿರುತ್ತೆ, ಅದಕ್ಕೂ ಆ ತರ ಸಮಸ್ಯೆ ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಅದಕ್ಕೆ ಆಪರೇಷನ್ ಇಲ್ದಂಗೆ ವಾಸಿ ಮಾಡ್ಬೋದು. ಮತ್ತೆ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಆಗಿರುತ್ತೆ. ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಅಂತ ಹೇಳಿದ್ರೆ ಅದಕ್ಕೆ ಆಪರೇಷನ್ ಬೇಕೇ ಬೇಕು ಅಂತ ಹೇಳ್ತಾರೆ. ಬಟ್ ಆಯುರ್ವೇದದಲ್ಲಿ ಯಾವುದೇ ಕಾರಣಕ್ಕೂ ಆಪರೇಷನ್ ಅವಶ್ಯಕತೆ ಇಲ್ಲ.
ಆ ಈ ರೀತಿ ಏನೋ ಗರ್ಭಚೀಲದಲ್ಲಿ ಸಮಸ್ಯೆ ಆಗ್ತಾ ಇರುತ್ತೆ, ಬಿಳಿ ಮುಟ್ಟು ಅಥವಾ ಕರಿ ಮುಟ್ಟು ಆಗ್ತಾ ಇರುತ್ತೆ, ಗರ್ಭಚೀಲದಲ್ಲಿ ಗಡ್ಡೆಗಳಾಗಿರ್ಬೋದು ಅಥವಾ ಪಿ ಸಿ ಒಡಿ ಸಮಸ್ಯೆ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಆಮೇಲೆ ಅಸ್ತಮ ಆಗಿರ್ಬೋದು, ರೆಸ್ಪಿರೇಟರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮೂಗಲ್ ದುರ್ಮಾಂಸ ಬೆಳೆದಿರೋದು ಅಥವಾ ಗಂಟ್ಲಲ್ಲಿ ಟಾನ್ಸಿಲೈಟಿಸ್ ಆಗಿರೋದು, ಕೆಮ್ಮು ನೆಗಡಿ, ಅಸ್ತಮ, ಈ ರೀತಿ ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಚರ್ಮದ ಕಾಯಿಲೆಗಳಲ್ಲಾದ ಏನೋ ಸೋರಿಯಾಸಿಸ್ ಆಗಿರ್ಬೋದು ಅಥವಾ ಫಂಗಲ್ ಇನ್ಫೆಕ್ಷನ್, ಈ ರೀತಿ ಯಾವುದೇ ತರ ಸಮಸ್ಯೆ ಇದ್ರು ತುಂಬಾ ಆಪರೇಷನ್ ಮಾಡ್ಬೇಕು ಅಂತ ಹೇಳಿದ್ರೆ ತುಂಬಾ ವರ್ಷಗಳಿಂದ ಸಫರ್ ಆಗ್ತಾ ಇದ್ದೀರಾ ಅಂತಂದ್ರು ಆಯುರ್ವೇದಿಕ್ ಅಲ್ಲಿ ಏನೋ ಒಂದ್ ವಿತ್ ಇನ್ ಶಾರ್ಟ್ ಪೀರಿಯಡ್ ಅದು ವಾಸಿ ಆಗ್ತಕ್ಕಂಥ ಸಾಕಷ್ಟು ಮೆಡಿಸಿನ್ಸ್ ಇರುತ್ತೆ. ಅದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡೋಣ. ಆದ್ರೆ ಒಬ್ರು ತುಂಬಾ ಹೊತ್ತಿಂದ ವೇಟ್ ಮಾಡ್ತಿದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ,
ಹಲೋ,
ಹೇಳಿ, ಯಾವೂರಿಂದ ಮಾತಾಡ್ತಾ ಇದ್ದೀರಾ, ಏನ್ ಸಮಸ್ಯೆ ಇದೆ?
ಮೂಡಿಗೆ ಚಿಕ್ಕಮಗಳೂರು ಡಿಸ್ಟಿಕ್, ಮೂಡಿಗೆರೆ ತಾಲೂಕಿಂದ, ಮೂಡಿಗೆರೆಯಿಂದ.
ಅಮ್ಮ ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ನಮ್ಗೆ ಸ್ವಲ್ಪ ಈ ಕಾಲು ನೋವು ಬರುತ್ತೆ, ಇದು ಎರಡು ಮೂರು ಮಧ್ಯೆ ಇದು ಡಿಸ್ಕೋ ಪ್ರಾಬ್ಲಮ್ ಅಂತ ಹೇಳಿದ್ದಾರೆ, ಅದಕ್ಕೆ ಏನ್ ಮಾಡ್ಬೇಕು
ಅಂದ್ರೆ ಸೊಂಟ ನೋವು ಬರುತ್ತಮ್ಮ?
ಅಂತಲ್ಲ, ಕಾಲು ಕಾಲು ಎಳಿಸ್ತಾ ಎಲ್ಲ ಬರುತ್ತೆ, ಕಾಲಲ್ಲಿ ಒಂದು ಜುಮ್ ಜುಮ್ ಇದು ಕರೆಂಟ್ ಶಾಕ್ ಹೊಡೆದ.
ಓಕೆ ಅಮ್ಮ, ಓಕೆ. ಅದೇನಾಗಿರುತ್ತಂದ್ರೆ lumbar spondylosis with disc bulge ಅಂತ ಹೇಳ್ತೀವಿ. ಅಂದ್ರೆ ಎರಡು ಡಿಸ್ಕ್ಗಳ ಮಧ್ಯದಲ್ಲಿ ಒಂದು ಜಾಗ ಇರುತ್ತೆ, ಅದು ಹೊರಗಡೆ ಬರುತ್ತೆ. ಯಾವಾಗ ಹೊರಗಡೆ ಬರುತ್ತಲ್ಲ ಅದು ನರುವನ್ನ ಪ್ರೆಸ್ ಮಾಡ್ತಾ ಇರುತ್ತೆ. ಯಾವಾಗ ನರು ಪ್ರೆಸ್ ಆಗತ್ತಲ್ಲ ಅವಾಗ ಕಾಲೆಲ್ಲ ಜುಮ್ ಜುಮ್ ಅನ್ನೋದು, ಎಳ್ದಂಗಾಗೋದು, ಜಗದಂಗಾಗೋದು ಅಥವಾ ಅಂಗೈ ಅಂಗಲ್ ಉರಿಯೋದು, ಈ ರೀತಿ ಸಮಸ್ಯೆ ಆಗೋದು ಸರ್ವೇ ಸಾಮಾನ್ಯ. ಅದಕ್ಕೆ ಪೆರಿಫೆರಲ್ ನ್ಯೂರೋಪತಿ ಅಂತ ಕೂಡ ಹೇಳ್ತೀವಿ. ಅದು ಏನು ಟೆನ್ಷನ್ ಮಾಡ್ಕೋಬೇಡಿ ಮಾ, ಅದು ವಾಸಿ ಮಾಡ್ಬೋದು, ಆಪರೇಷನ್ ಅವಶ್ಯಕತೆ ಇಲ್ಲ. ಅದಕ್ಕೆ ಆಬಗುಗ್ಗುಲು, ಶುಕ್ರ ಮಾತ್ರ ಕವಟಿ, ಮಹಾನಾರಾಯಣ ತೈಲ, ಅಶ್ವಗಂಧ ಚೂರ್ಣ, ಪಿಟಿ ಜಿಗೃತ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಏನು ಗಾಬರಿ ಮಾಡ್ಕೋಬೇಡಿ. ಆ ನಾನು ಚಿಕ್ಕಮಂಗ್ಳೂರು ಅಂದ್ರೆ ನಿಮಗೆ ಹಾಸನ್ ಹತ್ರ ಆಗುತ್ತೆ. ಆಕ್ಚುಲಿ ನಾಳೆ ಹಾಸನಕ್ಕೆ ಬರ್ಬೇಕಿತ್ತು, ಆದ್ರೆ ಕಾರಣಾಂತರಗಳಿಂದ ಬರ್ತಾ ಇಲ್ಲ. ಮುಂದಿನ ಶನಿವಾರ ಅಂದ್ರೆ ಇಪ್ಪತ್ತೇಳನೇ ತಾರೀಕು ನಾನು ಹಾಸನಲ್ಲೇ ಸಿಗ್ತೀನಿ, ಅಲ್ಲಿ ಬಂದು ನೇರವಾಗಿ ಭೇಟಿ ಆಗ್ಬೋದು. ಇಪ್ಪತ್ತಾರನೇ ತಾರೀಕು ಮೈಸೂರಲ್ಲಿ ಇರ್ತೀನಿ, ಅಂದ್ರೆ ಮುಂದಿನ ಶುಕ್ರವಾರ ಮೈಸೂರಲ್ಲಿ ಇರ್ತೀನಿ, ಅಲ್ಲಿ ಬಂದು ಕೂಡ ನೇರವಾಗಿ ಭೇಟಿ ಆಗ್ಬೋದು. ಪ್ರತಿ ಗುರುವಾರ ಮತ್ತೆ ಶನಿವಾರ ಬೆಂಗಳೂರಲ್ಲಿ ಬೆಂಗಳೂರು ಶಾಖೆಯಲ್ಲಿ ಇರ್ತೀನಿ, ಮಲ್ಲೇಶ್ವರಂ ಅಲ್ಲಿ. ಇವತ್ತು ಕೂಡ ಕಾರ್ಯಕ್ರಮ ಮುಗ್ದಾದ ನಂತರ ಅಪ್ ಟು ಒಂಬತ್ತು ಗಂಟೆವರೆಗೂ ಮಲ್ಲೇಶ್ವರಂ ಅಲ್ಲಿ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಜೊತೆಗೆ ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ್ದನ್ನೆಲ್ಲ ಜಗಳೂರಲ್ಲಿ ಇರ್ತೀನಿ. ಮುಂದಿನ ತಿಂಗಳು ಮೂರನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ. ನಿಮ್ಗೆ ಎಲ್ಲೆಲ್ಲಿ ಯಾವಾಗ ಯಾವ ಭೇಟಿ ಆಗ್ಬೇಕು ಅನ್ಸುತ್ತಲ್ಲ, ಕೆಳಗಡೆ ನಂಬರ್ ಬರ್ತದಲ್ಲ, ಆ ನಂಬರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಹಲೋ ಸರ್, ನಮಸ್ತೆ ಸರ್.
ನಮಸ್ತೆ, ಯಾವೂರಿಂದ ಮಾತಾಡ್ತಿರೋದು?
ಇದು ನಾವು ಮುದ್ದಿನ ದಾಸಹಳ್ಳಿಯಿಂದ ಸರ್.
ಹಾ ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಸರ್, ಇದು ಫ್ರೋಸನ್ ಶೋಲ್ಡರ್ ಆಗಿದೆ, ಎಮ್ ಆರ್ I ಮಾಡಿಸಿದ್ದೆ.
ಓಕೆ.
ಆಗ್ಲೇ ಮೂರು ತಿಂಗಳಿಂದ ತುಂಬಾ ನೋವಿದೆ ಶೋಲ್ಡರು.
ಹಾ, ಏನಾಗತ್ತಮ್ಮ ಮತ್ತೆ ನೋವು ಬಿಟ್ಬಿಟ್ಟು?
ನೋವು ತುಂಬಾ ಬರುತ್ತೆ ಸರ್, ಇದು ಶೋಲ್ಡರ್ ಶೋಲ್ಡರ್ ಹತ್ರ.
ಕೈ ಎತ್ತಕ್ಕಾಗಲ್ವಾ?
ಹಾ, ಕೈ ಹಿಂದೆ ಹೋಗಲ್ಲ ಕೈ, ಮತ್ತೆ ಮೇಲೆ
ಆಮೇಲೆ ತಲೆ ಬಾಚ್ಕೊಳಕ್ಕಾಗಲ್ಲ,
ಹೌದು.
ಮತ್ತೆ ಗುಂಡಿ ಹಾಕಕ್ಕಾಗಲ್ಲ?
ಹೌದು ಸರ್.
ಅಮ್ಮ, ಅದಕ್ಕೆ ಇದಕ್ಕೆ ಫ್ರೋಸನ್ ಶೋಲ್ಡರ್ ಅಂತ ಹೇಳ್ತೀವಿ. ಏನು ಟೆನ್ಷನ್ ಮಾಡ್ಕೋ
ಅದು ಏಳು ದಿನ ನಾನು ಪಂಚಕರ್ಮ ಚಿಕಿತ್ಸೆಯನ್ನು ತಗೊಂಡೆ ಸರ್.
ಓಕೆ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ನೋಡಿ, ಈ ಫ್ರೋಸನ್ ಶೋಲ್ಡರ್ ಅಂತ ಹೇಳಿದ್ರೆ ಏನಾಗುತ್ತೆ ಅಂದ್ರೆ ನ್ಯೂರೋಮಸ್ಕ್ಯುಲರ್ ಡಿಸೀಸ್ ಅಂತ ಹೇಳ್ತೀವಿ. ನ್ಯೂರೋಮಸ್ಕ್ಯುಲರ್ ಡಿಸೀಸ್ ಅಂತ ಹೇಳಿದ್ರೆ ಮಸಲ್ಸ್ ಮತ್ತೆ ನರ್ವ್ಸ್ ಇರುತ್ತಲ್ಲ, ಅದ್ರದ್ದು ಅಲ್ಲಿ ವೀಕ್ನೆಸ್ ಆಗ್ಬಿಟ್ಟು ಆತರ ಆಗುತ್ತೆ. ಕೆಲವೊಂದ್ಸರಿ ಸರ್ವೈಕಲ್ ಸ್ಪಾಂಡ್ಲೋಸಿಸ್ ಅಂತ ಹೇಳ್ತೀವಿ. ಅಂದ್ರೆ ಕತ್ತಲ್ಲಿರ್ತಕ್ಕಂತ ಮೂಳೆಗಳು, ಅಂದ್ರೆ ಡಿಸ್ಕ್ ಇರುತ್ತಲ್ಲ, ಅದು ಎರಡ್ ಅಲ್ಲಿ ಡಿಸ್ಕ್ ಹೊರಗಡೆ ಬಂದ್ಬಿಟ್ಟು, ಅಂದ್ರೆ ಡಿಸ್ಕಲ್ ಸ್ಪೇಸ್ ಸ್ಪೇಸ್ ಇರುತ್ತಲ್ಲ, ಅದು ಹೊರಗಡೆ ಬಂದ್ಬಿಟ್ಟು ಅದಕ್ಕೆ ಡಿಸ್ಕ್ ಬಲ್ಜ್ ಅಂತ ಹೇಳ್ತೀವಿ. ಅಲ್ಲಿ ಒಂದ್ ನರನ ಪ್ರೆಸ್ ಮಾಡ್ತಾ ಇರುತ್ತೆ. ಯಾವಾಗ ನರು ಪ್ರೆಸ್ ಮಾಡುತ್ತಲ್ಲ ಅವಾಗ ಕೈಯೆಲ್ಲ ಜುಮ್ ಜುಮ್ ಅನ್ನೋದು, ಕೈ ಎತ್ತಕ್ಕಾಗಲ್ಲ, ಈ ರೀತಿ ಸಮಸ್ಯೆ ಆಗೋದು ಸರ್ವೇ ಸಾಮಾನ್ಯ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ಆಬಾಗುಗ್ಗುಲು, ಮಹಾನ ಮಹಾನಾರಾಯಣ ತೈಲ, ಅಶ್ವಗಂಧ ಚೂರ್ಣ, ಪಿಟಿ ಚಿಗೃತ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಏನು ಗಾಬರಿ ಮಾಡ್ಕೊಳ್ಳೋದು ಬೇಡ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೋಡಿ ನೇರವಾಗಿ ಮಾತಾಡ್ಬೋದು. ನೇರವಾಗಿ ಮಾತಾಡ್ಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ, ಖಂಡಿತವಾಗ್ಲೂ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಅಪಾಯಿಂಟ್ಮೆಂಟ್ಸ್ ಬೇಕು ಅನ್ನೋದ್ರ ಬಗ್ಗೆ ಏನೋ ಕಾರ್ಯಕ್ರಮ ಮುಗ್ದಾದ ನಂತರ ಕೂಡ ನನ್ನೊಟ್ಟಿಗೆ ಮಾತಾಡ್ಬೋದು, ಅಥವಾ ನನ್ನ ಅಸಿಸ್ಟೆಂಟ್ ಒಟ್ಟಿಗಾದ್ರೂ ಮಾತಾಡ್ಬೋದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ
ಹಲೋ,
ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ನನಗೆ ಐವತ್ತೈದು ವರ್ಷ.
ಓಕೆ
ನನಗೆ ಇವಾಗ ಗರ್ಭಕೋಶದಲ್ಲಿ ಒಂದು ಗಂಟಿದೆ ಅಂತ ಹೇಳ್ತಾವ್ರೆ, ಗರ್ಭಕೋಶ ತೆಗಿಬೇಕು ಅಂತ ಹೇಳ್ತಾವ್ರೆ.
ಓಕೆ ಅಮ್ಮ, ಅದ್ ಎಷ್ಟು ಸೈಜ್ ಇದೆ ಅಂತ ಹೇಳ್ಬೋದಾ?
ಅದು ಎಂ ಆರ್ ಸ್ಕ್ಯಾನು ಮಾಡ್ಸಿದೀನಿ, ಆಮೇಲೆ ಇದು ಇ ಸಿ ಜಿ ಅದೇನೋ ಇದು ಹೇಳ್ತಾರಲ್ಲ ನೋಡಿ, ಅದು ಮಾಡ್
ಸರಿ ಮಾ, ಅದರಲ್ಲಿ ಎಷ್ಟು ಸೈಜ್ ಇದೆ ಅಂತ ಹೇಳ್ಬೋದಾ ನೀವು? ಗೊತ್ತ ಗೊತ್ತಿದ್ಯಾ?
ಅದು ನನ್ಗೆ.
ಓಕೆ ಮಾ, ಇವಾಗ ನೋಡಿ ಏನಾಗುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಚಿಕ್ಕ ಪುಟ್ಟ ಗಡ್ಡೆಗಳಿಗೂ ಕೂಡ ಇವಾಗ ಒಂಥರ ಫ್ಯಾಷನ್ ಆಗ್ಬಿಟ್ಟಿದೆ. ಎಷ್ಟೊಂದ್ಸರಿ ಹೇಳ್ತಾರೆ ಡಾಕ್ಟರ್ಗಳು, ಅದೇನ್ ವೇಸ್ಟ್ ಆರ್ಗನ್, ಏನ್ ಒಂದ್ ಸಿಂಪಲ್ ಆಪರೇಷನ್ ಬೆಳಗ್ಗೆ ಆದ್ಮೇಲೆ ಸಂಜೆ ಕಳಿಸ್ಬಿಡ್ತೀನಿ ಅಂತ. ಸೊ ಅದು ಏನು ಆಪರೇಷನ್ ಅನ್ನೋದಷ್ಟು ಈಸಿನ? ಓಕೆ, ಆಪರೇಷನ್ ಅನ್ನೋದು ಓಕೆ, ಆದ್ರೆ ಗರ್ಭಚೀಲ ಒಂದು ಸರಿ ಏನಾದ್ರು ತೆಗೆದು ಹಾಕಿದ್ರು ಅಂತ ಹೇಳಿದ್ರೆ ಮತ್ತದು ರೀಜಾಯಿನ್ ಮಾಡಕ್ಕಾಗತ್ತಾ? ನೆನ್ಪಿಟ್ಕೊಳ್ಳಿ, ಚಿಕ್ಕ ಪುಟ್ಟ ಗಡ್ಡೆಗಳಿಗೆ ಯಾವುದೇ ಕಾರಣಕ್ಕೂ ಆಪರೇಷನ್ ಅವಶ್ಯಕತೆ ಇಲ್ಲ. ಅವುಗಳು ಕ್ಯಾನ್ಸರಸ್ ಆಗಿ ಕನ್ವರ್ಟ್ ಆಗಲ್ಲ. ಅದು ಫೈಬ್ರಾಯ್ಡ್ಸ್ ಅಂತ ಹೇಳ್ತೀವಿ, ಬೆನೈನ್ ಟ್ಯೂಮರ್ ಅಂತ ಹೇಳ್ತೀವಿ. ಬೆನೈನ್ ಟ್ಯೂಮರ್ ಅಂದ್ರೆ ಕೆಲವೊಂದ್ಸರಿ ಒಂದು ಸೈಜ್ ವರೆಗೂ ಗ್ರೋತ್ ಆಗ್ಬಿಟ್ಟು ಸ್ಟಾಪ್ ಆಗ್ಬಿಡುತ್ತೆ. ಆದ್ರೆ ಕ್ಯಾನ್ಸರಸ್ ಸೆಲ್ಸ್ ಗಳು ಹಂಗಾಗಲ್ಲ, ಅದು ಮಲ್ಟಿಪಲ್ ಗ್ರೋತ್ ಆಗ್ತಾನೆ ಹೋಗ್ತಾ ಇರುತ್ತೆ. ಸೊ ಅದಕ್ಕೆ ಕನ್ಫರ್ಮ್ ಮಾಡ್ಕೊಳ್ಳಿ, ಏನು ಕ್ಯಾನ್ಸರಸ್ ಇದೆಯೋ ಇಲ್ವೋ ಅಂತ. ನಾನ್ ನಾನ್ ಕ್ಯಾನ್ಸರಸ್ ಅಂತ ಗೊತ್ತಾಯ್ತು ಅಂದ್ರೆ ಯಾವುದೇ ಕಾರಣಕ್ಕೂ ಆಪರೇಷನ್ ಮಾಡಿಸ್ಕೋಬೇಡಿ. Because ಅಲ್ಲೇನಾದ್ರೂ ಗರ್ಭಚೀಲ ತೆಗೆದಾಕಿದಾದ್ಮೇಲೆ ತುಂಬಾ ಜನ ತುಂಬಾ ಸಫರ್ ಆಗಿರೋ ನೋಡಿರ್ತೀನಿ. ಕೆಲವೊಂದ್ಸರಿ ಏನೋ ತುಂಬಾ ದಪ್ಪ ಆಗಿರ್ತಾರೆ, ಬಿ ಪಿ ಶುಗರ್ ಬಂದಿರುತ್ತೆ, ಅಥವಾ ಇನ್ನೊಂದ್ ಬೇರೆ ಬೇರೆ ಸಮಸ್ಯೆಗಳಾಗತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗತ್ತೆ, ಮಂಡಿ ಸವೆತ ಬರುತ್ತೆ. ಇದೇನು ಬೇಕಾಗಿಲ್ಲ. ಸೊ ನಾವು ಸಿಂಪಲ್ ಆಗಿರ್ತಕ್ಕಂಥ ಗಡ್ಡೆಗಳಿಗೆ ಮತ್ತೊಂದ್ಸರಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಆಪರೇಷನ್ ಬೇಕಾಗಿಲ್ಲ. Ayurveda ಅದು ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದಾದ್ಮೇಲೆ ಹೃದಯವಟಿ, ಕಲ್ಯಾಣಕ್ಷಾರ, ಚಂದ್ರಪ್ರಭೋಟಿ, ಅವಿಪತ್ತಿಕರ ಚೂರ್ಣ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡಬಹುದು. ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ಡೈರೆಕ್ಟ್ ಬಂದು ಮೀಟ್ ಆಗಕ್ ಅನುಕೂಲ ಆಗುತ್ತೆ. ಅಕಸ್ಮಾತ್ ನಿಮಗೆ ಪೆನ್ನು ಪೇಪರ್ ಎಲ್ಲ ಬರ್ಕೊಳಕ್ಕಾಗಲ್ಲ ಅಂತ ಹೇಳಿದ್ರೆ ನಿಮ್ ಟಿವಿ ಸ್ಕ್ರೀನ್ ಬರ್ತಾ ಇದೆಯಲ್ಲ, ಅದಕ್ಕೊಂದು ಫೋಟೋ ತಗೊಂಡು ಇಟ್ಕೊಳ್ಳಿ. ಆ ಕಾರ್ಯಕ್ರಮ ಮುಗ್ದಾದ ನಂತರ ಕೂಡ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಅಥವಾ ನಿಮ್ ಸಂಬಂಧಿಕರು, ರಿಲೇಟಿವ್ಸ್ ಯಾರಾದ್ರೂ ಬಂದಿರ್ತಾರಲ್ವಾ, ಅವ್ರ ಹತ್ರನೂ ಫೋನ್ ಡಯಲ್ ಮಾಡಿಸ್ಬೋದು. ಆ ಜೊತೆಗೆ ನಿಮ್ಗೆ ಫೇಸ್ಬುಕ್, ಯೂಟ್ಯೂಬ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ Dr chethan jagalur ಅಂತ ಕೊಟ್ರೆ ಎಲ್ಲ ತರದ ವಿಡಿಯೋಸ್ಗಳು ಬರ್ತಾ ಇರುತ್ತೆ. ಅವನು ಕೂಡ ನೋಡ್ಕೊಂಡು ಅಲ್ಲಿ ಅಡ್ರೆಸ್ ಎಲ್ಲ ಸಿಗ್ತಾ ಇರುತ್ತೆ. ನೀವು ನೋಡ್ಕೊಂಡು ನೇರವಾಗಿ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಜೊತೆಗೆ ಸಾಕಷ್ಟು health tips ಎಲ್ಲ ಸಿಗ್ತಾ ಇರುತ್ತೆ, ಮಾಹಿತಿಗಳು ಸಿಗ್ತಾ ಇರುತ್ತೆ. ಈ ಕಾರ್ಯಕ್ರಮ ಕೂಡ ಅಲ್ಲಿ ಪ್ರಸಾರ ಆಗ್ತಾ ಇರುತ್ತೆ. ಕಾರ್ಯಕ್ರಮ ನೋಡಿಲ್ಲ ಅಂತ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಆ ಪ್ರತಿ ವಾರದ ಎಪಿಸೋಡ್ ಕೂಡ ಅಲ್ಲಿ ಬರ್ತಾ ಇರುತ್ತೆ. ನೀವು ಅದನ್ನ ನೋಡ್ಬಿಟ್ಟು ನೋಡ್ಕೊಂಡು ಅದಕ್ಕೆ ಸಮಸ್ಯೆಗಳಿದ್ರೆ ಅದಕ್ಕೆ ಪರಿಹಾರ ಕೂಡ ಕಂಡುಹಿಡ್ಕೋಬಹುದು ಅಂತ ಹೇಳ್ತಾ, ಇವಾಗ ಹರ್ನಿಯಾ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಏನಾಗುತ್ತೆ ಹರ್ನಿಯಾ ಅಂತ ಹೇಳಿದ್ರೆ ಅಂತ ಹೇಳಿದ್ರೆ ನೋಡಿ, ಒಂದು ನಾಲ್ಕ್ ತರ ಹರ್ನಿಯಾ ಇರುತ್ತೆ. ಒಂದು ಅಂಬಲಿಕಲ್ ಹರ್ನಿಯಾ ಅಂತ ಹೇಳ್ತೀವಿ. ಅಂಬಲಿಕಲ್ ಹರ್ನಿಯಾ ಅಂತ ಹೇಳಿದ್ರೆ ಒಕ್ಕಳು ಇರುತ್ತಲ್ಲ, ಒಕ್ಕಳು ಊತ ಬರುತ್ತೆ, ಬಲೂನ್ ತರ ಆಗತ್ತೆ. ಕೆಲವೊಂದು ಇಂಗ್ವೈನಲ್ ಹರ್ನಿಯಾ ಅಂತ ಹೇಳ್ತೀವಿ. ಇಂಗ್ವೈನಲ್ ಹರ್ನಿಯಾ ಅಂತ ಹೇಳಿದ್ರೆ ಈ ಕೆಳಗಡೆ ಆ ಏನೋ ಬೀಜಗಳಿರುತ್ತಲ್ಲ, ಆ ಜಾಗದಲ್ಲಿ ಊತ ಬರ್ತಾ ಇರುತ್ತೆ. ಕೆಲವೊಂದ್ಸರಿ ಫಿಮೋರಲ್ ಹರ್ನಿಯಾ ಅಂತ ಹೇಳ್ತೀವಿ. ಅದು ಕೆಳ ಅದು ಅಷ್ಟೇ ಕಿಬ್ಬೊಟ್ಟೆ ಕೆಳಗಡೆ ಅಲ್ಲಿ ಊತ ಬರುತ್ತೆ. ಜೊತೆಗೆ ಇನ್ನೊಂದು ಅಂತ ಹೇಳಿದ್ರೆ ಹಿಯಾಟಸ್ ಹರ್ನಿಯಾ ಅಂತ ಹೇಳ್ತೀವಿ. ಹಿಯಾಟಸ್ ಹರ್ನಿಯಾ ಅಂತ ಹೇಳಿದ್ರೆ ಅನ್ನನಾಳ ಇರುತ್ತಲ್ಲ, ಅನ್ನನಾಳ ವೀಕ್ ಆಗ್ಬಿಟ್ಟು ಈ ರೀತಿ ಏನೇ ಊಟ ಮಾಡಿದ್ರು ಹೊರಗಡೆ ಬರೋದು, ರಿಫ್ಲೆಕ್ಸ್ ಆಗೋದು, ಆಸಿಡ್ ರಿಫ್ಲೆಕ್ಸ್ ಆಗೋದು, ಅಥವಾ ಉಳಿ ಉಳಿ ತೇಗ್ ಬರೋದು, ಈ ರೀತಿ ಆಗ್ತಾ ಇರುತ್ತೆ. ಗ್ಯಾಸ್ಟ್ರಿಕ್ ಅಂದ್ರೆ ಪಿತ್ತಜ ಗ್ಯಾಸ್ಟ್ರಿಕ್ ಅಂತ ಏನ್ ಹೇಳ್ತೀವಲ್ವಾ, ಅದು ಆ ತರ ಬರ್ತಾ ಇರುತ್ತೆ. ಸೊ ಇದಕ್ಕೆ ಆಪರೇಷನ್ ಅವಶ್ಯಕತೆ ಇಲ್ಲ. ಎಷ್ಟೊಂದ್ಸರಿ ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ, ಆಪರೇಷನ್ ಮಾಡಿದ್ರು ಸಕ್ಸಸ್ ಆಗಲ್ಲ ಅಂತ ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ. ಸೊ ಒಂದೊಂದ್ಸರಿ ಏನಾಗುತ್ತೆ ಅಂದ್ರೆ ಒಂದ್ ಕಡೆ ಆಪರೇಷನ್ ಮಾಡಿದ್ರೆ ಇನ್ನೊಂದ್ ಕಡೆ ಬರೋ ಚಾನ್ಸಸ್ ಇರುತ್ತೆ. ಅಲ್ಲಿ ಮೆಶ್ ಹಾಕ್ಬೇಕು ಅಂತ ಹೇಳ್ತಾರೆ, ಮೆಶ್ ಹಾಕಿದ್ರು ಅದು ಇನ್ನೊಂದ್ ಸಮಸ್ಯೆ ಆಗೋದು, ಅದೆಲ್ಲ ಆಗ್ತಾ ಇರುತ್ತೆ. ಏನು ಟೆನ್ಷನ್ ಮಾಡ್ಕೋಬೇಡಿ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದ್ರ ಬಗ್ಗೆ ಚಿಕಿತ್ಸಾ ಪಾಠಲ್ಲಿ ತಿಳಿಸ್ಕೊಡ್ತೀನಿ. ಹಂಗಾದ್ರೆ ತುಂಬಾ ವೇಟ್ ಮಾಡೋದ್ ಬೇಡ. ಈ ಚಿಕಿತ್ಸೆ ಏನ್ ಮಾಡ್ಕೋಬೇಕು, ಆ ಏನು ಹರ್ನಿಯಾ ಇದ್ರೆ ಅಂತ ನೋಡ್ಕೊಂಬರೋಣ ಬನ್ನಿ. ಈ ಹರ್ನಿಯಾ ಇತ್ತು ಅಂತ ಹೇಳಿದ್ರೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಮಾಡಿ ಆದ್ಮೇಲೆ ಆ ಏನೋ ಅವಿಪತ್ತಿಕರ ಚೂರ್ಣ, ಮಧುಯಷ್ಟಿ ತೈಲ, ಮತ್ತೆ ಕಲ್ಯಾಣ ಕ್ಷಾರ, ಆ ಮತ್ತೆ ಚಂದ್ರಪ್ರಭಾವಟಿ, ಹೃದಯವಟಿ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಅಲ್ಲಿ ಆ ಮೆಶ್ ಹಾಕೋದ್ ಅವಶ್ಯಕತೆ ಬೀಳಲ್ಲ. ಆ ಏನೋ ಆ ಮಸಲ್ಸ್ ಗಳಿಗೆಲ್ಲ ಸ್ಟ್ರೆಂತ್ ಬಂದ್ಬಿಟ್ಟು ಅಲ್ಲಿ ಕಂಪ್ಲೀಟ್ ನಾರ್ಮಲ್ ಆಗುತ್ತೆ. ಗಾಬರಿ ಮಾಡ್ಕೊಳ್ಳೋದು ಬೇಡ.
ಏನೋ ಕೆಲವೊಂದ್ಸರಿ ಆಪರೇಷನ್ ಅವಶ್ಯಕತೆ ಅಂತ ತುಂಬಾ ಬೀಳಲ್ಲ, ತುಂಬಾ ಸರಿ ಎದುರಿಸ್ಬಿಡ್ತಾರೆ, ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ. ಎದುರ್ಕೊಳಕ್ ಹೋಗ್ಬೇಡಿ, ಅದು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ, ಹಾ ನಮಸ್ತೆ, ಹೇಳಿ ಏನ್ ಸಮಸ್ಯೆ ಇದೆ?
ಹಲೋ, ನಮಸ್ಕಾರ ಸರ್. ನಾವು ಬೆಳಗಾವಿಯಿಂದ ಮಾತಾಡೋದು.
ಓಕೆ
ಏಜ್ ಸೆವೆಂಟಿ ತ್ರೀ ರೀ ಇವಾಗ.
ಓಕೆ
ನಾನು ಸ್ವಲ್ಪ ನಡೆದ್ರೆ ಜಾಪ್ ಹತ್ತುತ್ತೆ,
ಓಕೆ ಏನ್ ಹೇಳಿ
ಜಾಪ್ ಹತ್ತುತ್ತೆ,
ಅರ್ಥ ಆಗ್ತಾ ಇಲ್ಲ. ಸೊಂಟ ನೋವು ಬಂದಿದೆ,
ಸೊಂಟ ಅದು ನೋವು ಏನಿದಿಲ್ರಿ, ಬರೀ ಜಾಪ್ ಹತ್ತುತ್ರಿ,
ಮತ್ತೇನಾಗತ್ತೆ? ನೀವು ಉತ್ತರ ಕರ್ನಾಟಕದವ್ರಲ್ವಾ, ಏನಾಗಿದೆ ಅಂತ ಕರೆಕ್ಟ್ ಆಗಿ ಹೇಳಿ, ನಂಗೆ ಅರ್ಥ ಆಗ್ತಾ ಇಲ್ಲ.
ಜಾಪ್ ಹತ್ತುತ್ತಾರೆ. ಮತ್ತೆ ವೀಕ್ನೆಸ್ ಬಂದಿದೆ.
ಓಕೆ ನೋಡಿ, ಈ ಓಕೆ ಓಕೆ ಇವಾಗ ಅಂದ್ರೆ ಉಸಿರಾಟದ ಸಮಸ್ಯೆ ಬಂದಿದೆ ಮತ್ತೆ ವೀಕ್ನೆಸ್ ಆಗ್ತಾ ಇದೆ. ಅಂದ್ರೆ ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಅಸ್ತಮ ಆಗಿರ್ಬೋದು ನಿಮ್ಗೆ. ಅಸ್ತಮ ಅಂತ ಹೇಳಿದ್ರೆ ಆ, ನಮ್ಮ ದೇಹದಲ್ಲಿ ಒಂಥರ ಏನು ಅಂತ ಹೇಳಿದ್ರೆ ಈ ಲಂಗ್ಸ್ ಅಲ್ಲಿ ಈ ಕಫ ಅತ್ ಕಫ ತುಂಬ್ಕೊಂಡ್ಬಿಟ್ಟು ಅಲ್ಲಿ ಒಂಥರ ಗುಸುಗುಸು ಅನ್ನೋದು ಅಥವಾ ಗುರ್ಗುರ್ ಅಂತ ಸೌಂಡ್ ಬರೋದು ಆ ತರ ಆಗ್ತಾ ಇರುತ್ತೆ. ಸೊ ಅದು ಸ್ಟಾರ್ಟಿಂಗ್ ಅಲ್ಲಿ ಕೆಮ್ಮು ನೆಗಡಿ ಇರುತ್ತೆ, ಅದು ನೆಗ್ಲೆಕ್ಟ್ ಮಾಡ್ಬಿಡ್ತೀರಾ. ನೆಗ್ಲೆಕ್ಟ್ ಮಾಡ್ತಾ ಮಾಡ್ತಾ ಈ ರೀತಿ ಸಮಸ್ಯೆ ಆಗೋದು ಸರ್ವೇ ಸಾಮಾನ್ಯ. ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ ಹಂಗೆ ಏನೋ ಬಾಡಿ ಒಳಗೆ ಹಿಸ್ಟಮಿನ್ಸ್ ಅಂತ ಇರುತ್ತೆ, ಆ ಹಿಸ್ಟಮಿನ್ಸ್ ಯಾವಾಗ ಜಾಸ್ತಿ ಆಗುತ್ತಲ್ಲ ಅವಾಗ ಈ ತರ ಸಮಸ್ಯೆ ಕಾಣುತ್ತೆ. ಅದಕ್ಕೆ ಮೂಗಲ್ ದುರ್ಮಾಂಸ ಬೆಳೆಯುತ್ತೆ, ಹಂಗೆ ನೆಗ್ಲೆಕ್ಟ್ ಮಾಡ್ದಂಗೆಲ್ಲ ಟಾನ್ಸಿಲೈಟಿಸ್ ಆಗುತ್ತೆ, ಆಮೇಲೆ ಅಸ್ತಮಾಕಿ ಕನ್ವರ್ಟ್ ಆಗ್ಬಿಟ್ಟು ಈ ರೀತಿ ಸಮಸ್ಯೆ ಆಗೋದು ಸರ್ವೇ ಸಾಮಾನ್ಯ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಆದ್ಮೇಲೆ ಹರಿದ್ರಾದಿ ಚೂರ್ಣ, ಪಾಚನಾಮೃತ ಕಷಾಯ, ಕಲ್ಯಾಣಕ್ಷರ, ರಾಸ್ನಾದಿ ಲೇಪ, ಗಂಧಕವಟಿ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಆ ಏನೋ ಈ ಅಸ್ತಮ ಬಂದಿದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಹಂಚ್ಕೋಬಹುದು ಅಂತ ಹೇಳ್ತಾ ಮತ್ತೊಬ್ರು ಕಾಲರ್ ಇದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಹಲೋ ಸರ್, ನಾವು ಲಕ್ಷ್ಮಿ ಬೆಂಗಳೂರಿಂದ ಮಾತಾಡ್ತಾ ಇದ್ದೀವಿ ಸರ್.
ಅಮ್ಮ ಹೇಳಿಮ್ಮ.
ಏನಂದ್ರೆ ಸರ್, ಮೋಷನ್ ಮಾಡೋ ಜಾಗದಲ್ಲಿ ಆ, ಒಂಥರ ಫಸ್ಟ್ ಟೈಪ್ ಆಗಿತ್ತು ಸರ್, ಫಸ್ಟ್ ಟೈಮ್.
ಹ್ಮ್ ಓಕೆ
ಅದಾದ್ಮೇಲೆ ಡಾಕ್ಟರ್ ಏನ್ ಹೇಳಿದ್ರು, ಫಸ್ಟ್ ತೆಗಿಬೇಕಂತ ಹೇಳಿದ್ರು, ಫಸ್ಟ್ ತೆಗ್ದ್ರು.
ಓಕೆ
ಅದಾದ್ಮೇಲೆ ನೆಕ್ಸ್ಟ್ ಫಸ್ಟ್ ತೆಗ್ದ್ಮೇಲೆ ಇನ್ನೊಂದ್ಸತಿ ಅಲ್ಲಿ ಕ್ಯೂ ಟೈಪು ನೀರ್ ನೀರು ಹೋಗೋ ಜಾ ಆಗ್ತಾ ಇತ್ತು.
ಓಕೆ
ಆದಾಗ ಮತ್ತೆ ಇನ್ನೊಂದ್ಸತಿ ತೋರ್ಸಾಗ ಡಾಕ್ಟರ್ ಏನ್ ಹೇಳಿದ್ರು, ಆ, ಅದನ್ನ ಟ್ರ್ಯಾಕ್ ತೆಗಿಬೇಕು ಅಂತ ಹೇಳಿದ್ರು ಸರ್.
ಓಕೆ
ಟ್ರ್ಯಾಕ್ ತೆಗಿಬೇಕಂತ ಹೇಳಿದ್ಮೇಲೆ ತಿರ್ಗಾ ಟ್ರ್ಯಾಕ್ ತೆಗ್ಸಿದ್ವಿ.
ಓಕೆ
ತೆಗ್ಸಿದ್ಮೇಲೆ ಮತ್ತೆ ಅದು ನೀರ್ ನೀರು ಆ ಟೈಪ್ ಹೋಗ್ತಾ ಇತ್ತು ಸರ್. ಅದಾದ್ಮೇಲೆ ಇನ್ನೊಂದ್ಸತಿ ಇದ್ ಮಾಡಿ ಅಂತ ಹೇಳಿದಾಗ ಅವ್ರು ಏನ್ ಹೇಳಿದ್ರು, ಇದು ಲೇಸರ್ ಟ್ರೀಟ್ಮೆಂಟ್ ಕೊಡೋಣ, ಬರಲ್ಲ ಅಂತ ಹೇಳಿದ್ರು.
ಹ್ಮ್
ಆ ಲೇಸರ್ ಮೂರು ಆಪರೇಷನ್ ಆದ್ವು ಸರ್. ಆದ್ರೇನು ಅದು ತಿರ್ಗಾ ಈ ಮತ್ತೆ ನೀರ್ ನೀರ್ ಟೈಪೇ ಹೋಗ್ತಾ ಇದೆ ಸರ್. ಇದಕ್ಕೇನು ಸೊಲ್ಯೂಷನ್ ಸರ್?
ಅಮ್ಮ, ಇದಕ್ಕೆ ಫಿಸ್ಟುಲಾ ಅಂತ ಹೇಳ್ತೀಮ್ಮ. ಫಿಸ್ಟುಲಾ ಅಂತ ಹೇಳಿದ್ರೆ ಗುದದ್ವಾರದಲ್ಲಿ ಒಂದು ಕೀವುಗುಳ್ಳೆ ಆಗುತ್ತೆ, ಅದು ಕೊರ್ಕೊಂಡ್ ಕೊರ್ಕೊಂಡ್ ಒಳಗಡೆ ಹೋಗುತ್ತೆ. ಸಿಂಪಲ್ ಆಗಿ ಎಲ್ಲರಿಗೂ ಅರ್ಥ ಆಗೋ ತರ ಹೇಳ್ತೀನಿ ನೋಡಿ. ಈ ಗೆದ್ದಲುಳು ಯಾವ ರೀತಿ ಮರನ ಕೊಯ್ ಕೊರ್ ಕೊರ್ಕೊಂಡ್ ಕೊರ್ಕೊಂಡ್ ಒಳಗಡೆ ಹೋಗುತ್ತಲ್ಲ, ಅದೇ ರೀತಿನೇ ನಮ್ಮ ಗುದದ್ವಾರದಲ್ಲಿ ಆ ಕೀವುಗುಳ್ಳೆ ಆಗ್ಬಿಟ್ಟು ಆ ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ, ಅದು ಒಳಗಡೆ ಇನ್ಫೆಕ್ಷನ್ ಆಗಿ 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 ಒಳಗಡೆ ಟ್ರ್ಯಾಕ್ ಆಗುತ್ತೆ. ನೋಡಕ್ಕೆ ಹೊರಗಡೆ ಏನು ಏನು ಆಗಿಲ್ಲ ಅನ್ಸುತ್ತೆ, ಬಟ್ ಒಳಗಡೆ ಟ್ರ್ಯಾಕ್ಸ್ ಆಗುತ್ತೆ. ಇವಾಗ ಗೆದ್ದಲು ತಿಂತಾ ಹೋದಾಗ ಆ ಮರ ನೋಡಕ್ ತುಂಬಾ ಚೆನ್ನಾಗ್ ಕಾಣುತ್ತೆ, ಬಟ್ ಅದನ್ನ ಅದು ಮುಟ್ಟಿದಾಗ ಅಥವಾ ಡ್ಯಾಮೇಜ್ ಮಾಡಿದಾಗ ಗೊತ್ತಾಗುತ್ತೆ ಅದ್ರ ಒಳಗಡೆ ಎಷ್ಟು ತಿಂದಿದೆ ಅಂತ. ಅದೇ ರೀತಿನೇ ಈ ಫಿಸ್ಟುಲಾ ಆಗುತ್ತೆ. ಈ ಫಿಸ್ಟುಲಾ ಏನೋ ಯಾಕೆ ಈ ತರ ಆಪರೇಷನ್ ಮಾಡಿದ್ರು ಮಾತ್ರ ಯಾಕಾರ ಆಗುತ್ತೆ ಅಂತ ಹೇಳಿದ್ರೆ ನೋಡಿ, ಅಲ್ಲಿ ಗುದದ್ವಾರದಲ್ಲಿ ಇನ್ಫೆಕ್ಷನ್ ಅಂದ್ರೆ ಎಲ್ಲಿವರೆಗೂ ಇನ್ಫೆಕ್ಷನ್ ಅಂತ ಇರಲ್ವಲ್ಲ, ಅಂದ್ರೆ ಇವಾಗ ಎಷ್ಟೊಂದ್ ಸರಿ ಆಪರೇಷನ್ ಮಾಡಿ ಏನೇ ಮಾಡಿದ್ರು ಅಲ್ಲಿ ಎಲ್ಲೋ ಒಂದು ಭಾಗದಲ್ಲಿ ಸ್ವಲ್ಪ ಇನ್ಫೆಕ್ಷನ್ ಉಳಿತು ಅಂತ ಹೇಳಿದ್ರೆ ಮತ್ತೆ ಅದು ಬೆಳೀತಾ ಹೋಗುತ್ತೆ. ಸೊ ಹಂಗಾಗ್ಬಿಟ್ಟು ಇದು ರಿಪೀಟ್ ರಿಪೀಟ್ ಆಗ್ತಾ ಇರುತ್ತೆ. ಕೆಲವೊಂದ್ಸರಿ ನಾನು ಎಷ್ಟೊಂದ್ಸರಿ ಹೇಳ್ತಾ ಇರ್ತೀನಿ, ಈ ಹಲಸಿನ ಹಣ್ಣು ಯಾವ ರೀತಿ ಏನೋ ಚುಕ್ಕೆ ಒಂಥರ ಬೊಕ್ಕೆ ಬೊಕ್ಕೆ ಎಲ್ಲ ಬಿದ್ದಿರುತ್ತಲ್ಲ, ಸೊ ಅದೇ ರೀತಿನೇ ಗುದದ್ವಾರ ಮಾಡ್ಕೊಂಡ್ ಬರ್ತಾರೆ. ಅಂದ್ರೆ ನಾನು ಹೇಳ್ತಿರೋದು ಅಷ್ಟು ಸರಿ ಆಪರೇಷನ್ ಮಾಡಿರ್ತಾರೆ, ಹಂಗಾದ್ರೂ ಮತ್ತೆ ರಿಯಾಕರ್ ಆಗ್ತಾ ಇರುತ್ತೆ. ಸೊ ಅದು ಏನೂ ಟೆನ್ಷನ್ ಮಾಡ್ಕೋಬೇಡಿ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಟ್ರೀಟ್ಮೆಂಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, ಆ ವಿರೇಚನ ಟ್ರೀಟ್ಮೆಂಟ್ ಮಾಡ್ಕೊಂಡು ಆ ಏನೋ ಗಂಧಕವಟಿ, ಪಾಚನಾಮೃತ ಕಷಾಯ, ಮತ್ತೆ ಕಸದ ಘೃತ, ರಾಸ್ನಾದಿ ಲೇಪ, ಕಲ್ಯಾಣಕ್ಷಾರ, ಆ ರೀತಿ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಅಲ್ಲಿರ್ತಕ್ಕಂಥ ಟ್ರ್ಯಾಕ್ ನಾರ್ಮಲ್ ಆಗ್ಬಿಟ್ಟು ವಾಸಿ ಆಗುತ್ತೆ. ಜೊತೆಗೆ ಇನ್ನೊಂದು ಸಿರಂಜಿಂಗ್ ಪ್ರೊಸೀಜರ್ ಅಂತ ಇರುತ್ತೆ. ಆ ಸಿರಂಜಿಂಗ್ ಪ್ರೊಸೀಜರ್ ಮಾಡೋದ್ರಿಂದ ಅಲ್ಲಿ ಏನೋ ಕಂಪ್ಲೀಟ್ ಆಗಿ ಎಲ್ಲೆಲ್ಲಿ ಇರುತ್ತಲ್ಲ ಅಲ್ಲೆಲ್ಲ ಇನ್ಫೆಕ್ಷನ್ ವಾಸಿ ಆಗ್ಬಿಟ್ಟು ಕಂಪ್ಲೀಟ್ ನಾರ್ಮಲ್ ಆಗ್ತಾ ಬರ್ತಾ ಇರುತ್ತೆ. ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ತಿಳಿಸ್ತಾ ಇದು ನೇರ ಪ್ರಸಾರ ಕಾರ್ಯಕ್ರಮ. ಈ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ಕೂಡ ಮಾತಾಡ್ಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಆ ಯಾವಾಗ ನಾನು ಭೇಟಿ ಆಗ್ಬೇಕು, ಅಪಾಯಿಂಟ್ಮೆಂಟ್ ಎಲ್ಲ ಯಾವಾಗ ಸಿಗುತ್ತೆ ಅಂತೆಲ್ಲ ಕೇಳ್ಕೊಂಡು ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ಹೇಳ್ತಾ, ಆ ಇವಾಗ ಏನೋ manemaddu ಏನ್ ಮಾಡ್ಕೋಬೇಕು ಈ ಏನು ಈ ಹರ್ನಿಯಾ ಇದ್ರೆ ಅಂತ ನೋಡ್ಕೊಂಬರೋಣ. ಈ ಏನ್ manemaddu ಮಾಡ್ಕೋಬೇಕು ಅಂತ ಹೇಳಿದ್ರೆ ನೋಡಿ, ಸಿಂಪಲ್ ಆಗಿರ್ತಕ್ಕಂಥ ಒಂದ್ ರೆಮಿಡಿ ಹೇಳ್ಕೊಡ್ತೀನಿ. ಈ ಏನೋ ಹರಳೆಣ್ಣೆ ಇರುತ್ತಲ್ವಾ, ಹರಳೆಣ್ಣೆಗೆ ಸ್ವಲ್ಪ ಏನೋ ಪಚ್ಕರ್ಪೂರ, ಅಶ್ವಗಂಧ, ಮತ್ತೆ ಮತ್ತೆ ಈ ಸರ್ಪಗಂಧ, ಮತ್ತೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಹಾಕ್ಬಿಟ್ಟು ಅದನ್ನ ಒಂಥರ ಪೇಸ್ಟ್ ತರ ಮಾಡ್ಬಿಟ್ಟು ಆ ಎಣ್ಣೆ ಒಳಗೆ ಅಂದ್ರೆ ಹರಳೆಣ್ಣೆ ಒಳಗೆ ಮಿಕ್ಸ್ ಮಾಡಿ ಅದನ್ನ ಒಂದ್ ಸ್ವಲ್ಪ ಚೆನ್ನಾಗಿ ಕುದಿಸ್ತಾ ಬನ್ನಿ. ಕುದಿಸ್ಬಿಟ್ಟು ಅದು ಆಯಿಲ್ ಪ್ರಿಪೇರ್ ಆಗುತ್ತೆ. ಆ ಆಯಿಲ್ ನ ತಗೊಂಡು ಹತ್ತಿ ಒಂದಿಷ್ಟು ಅಗಲ ಮಾಡ್ಬಿಟ್ಟು ಅದ್ರಲ್ಲಿ ನೆನೆಸ್ಬಿಟ್ಟು ಎಲ್ಲೆಲ್ಲಿ ನಿಮ್ಗೆ ಹರ್ನಿಯಾ ಆಗಿದೆ ಅಲ್ಲೆಲ್ಲ ಅಪ್ಲೈ ಮಾಡ್ಬಿಟ್ಟು ಒಂದ್ ಎರಡು ಗಂಟೆ ಬಿಟ್ಬಿಟ್ಟು ಆ ಎಣ್ಣೆ ತೆಗೆದ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಸಾಜ್ ಮಾಡಿ ಮರಳನ್ನ ಹುರಿದ್ಬಿಟ್ಟು ಕಾವು ಕೊಡೋದ್ರಿಂದ ಆ ಹರ್ನಿಯಾ ನಾರ್ಮಲ್ ಆಗೋದಕ್ಕೆ ಅನುಕೂಲ ಮಾಡುತ್ತೆ. ಜೊತೆಗೆ ಹಿಯಾಟಸ್ ಹರ್ನಿಯಾ ಇತ್ತು ಅಂತ ಹೇಳಿದ್ರೆ ಅಲ್ಲಿ ಉಳಿ ಉಳಿ ತೇಗ್ ಸರ್ವೇ ಸಾಮಾನ್ಯವಾಗಿ ಜಾಸ್ತಿ ಬರ್ತಾ ಇರುತ್ತೆ. ಅವಾಗ ನೀವೇನ್ ಮಾಡ್ಬೇಕು ಅಂದ್ರೆ ಅಮೃತ ಬಳ್ಳಿ ತಗೊಂಡು ಅದನ್ನ ಕಷಾಯ ಮಾಡ್ಬಿಟ್ಟು ಆ ಅಮೃತ ಬಳ್ಳಿ ಕಷಾಯನ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಆ ರೀತಿ ನಾಲ್ ಮೂರ್ ನಾಲ್ಕು ಟೈಮ್ ತಗೊಳ್ತಾ ಬರೋದ್ರಿಂದ ಈ ಆಸಿಡ್ ರಿಫ್ಲೆಕ್ಸ್ ಆಗೋದನ್ನ ಅವಾಯ್ಡ್ ಮಾಡ್ಬೋದು. ಇದು ಏನೋ ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೆ ನೊಟ್ಟಿಗೆ ಹಂಚ್ಕೋಬಹುದು ಅಂತ ಹೇಳ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಹಲೋ. ಹಲೋ ರೀ
ಅಮ್ಮ ಹೇಳಿಮ್ಮ, ಏನ್ ಸಮಸ್ಯೆ ಇದೆ ಹೇಳಿ.
ಸರ್, ನಮ್ಗೊಂದ್ ಸ್ವಲ್ಪ ನರಗಳ ದೌರ್ಬಲ್ಯದ ಬಗ್ಗೆ ಕೇಳಬೇಕಿತ್ರಿ.
ಹೌದಮ್ಮ, ಅದಕ್ಕೆ ಯಾಕೆ ಅಷ್ಟೊಂದು ಬೇಜಾರಾಗ್ತೀರಾ? ಎಲ್ಲರಿಗೂ ಬರುವಂತದೇ ಕಾಯಿಲೆ ಅದು. ಇವಾಗ ವಯಸ್ಸಾಗ್ತಾ ಆಗ್ತಾ ಈ ನರ್ವ್ ವೀಕ್ನೆಸ್ ಆಗೋದು ಸರ್ವೇ ಸಾಮಾನ್ಯ. ಅಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಆ ಕಾಲಿನ ನರಗಳಾಗಿರ್ಬೋದು ಅಥವಾ ಕೈಯ ನರಗಳಾಗಿರ್ಬೋದು ಅಥವಾ ಡಯಾಬಿಟಿಸ್ ಇರೋರ್ಗೆ ಈ ನರ್ವ್ ವೀಕ್ನೆಸ್ ಆಗೋದು ಸರ್ವೇ ಸಾಮಾನ್ಯ. ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನೋಡಿ, ಈ ನರ್ವ್ ವೀಕ್ನೆಸ್ ಅಲ್ಲಿ ಏನೇನ್ ಸಿಂಪ್ಟಮ್ಸ್ ಕಾಣಿಸ್ಕೊಳತ್ತೆ ಅಂತ ಫಸ್ಟ್ ತಿಳಿಸ್ಕೊಡ್ತೀನಿ ನೋಡಿ. ಕೈಯೆಲ್ಲ ಜುಮ್ ಜುಮ್ ಅಂತ ಇರುತ್ತೆ, ಕಾಲ್ ಜುಮ್ ಜುಮ್ ಅಂತ ಇರುತ್ತೆ, ಅಂಗೈ ಅಂಗಲ್ ಉರಿತಾ ಇರುತ್ತೆ. ಈ ರೀತಿ ಉರಿಯೋದ್ರಿಂದ ಏನೋ ಒಂಥರ ತುಂಬಾ ಕಿರಿಕಿರಿ ಆಗೋದು, ನೋವಾಗೋದು ಆಗ್ತಾ ಇರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ಆಬಗುಗ್ಗುಲು, ಶುಕ್ರ ಮಾತ್ರ ಕವಟಿ, ಅಶ್ವಗಂಧ ಚೂರ್ಣ, ಪಿಟಿಜಿ ಘೃತ, ಮಹಾನಾರಾಯಣ ತೈಲ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಅಲ್ಲಿರ್ತಕ್ಕಂಥ ನರ್ವ್ ಸ್ಟ್ರೆಂಥನಿಂಗ್ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ವಾಸಿ ಆಗತ್ತೆ. ಏನು ಗಾಬರಿ ಮಾಡುವಂತದ್ ಅವಶ್ಯಕತೆ ಇಲ್ಲ. ನೀವು ಬೆಳಗಾವಿಯಿಂದ ಕಾಲ್ ಮಾಡ್ತಾ ಇದೀರಾ ಅಂದ್ರೆ ಮುಂದಿನ ತಿಂಗಳು ಮೂರನೇ ತಾರೀಕು ನಾನು ಧಾರವಾಡಲ್ಲೇ ಸಿಗ್ತೀನಿ, ಅಲ್ಲಿ ನೇರವಾಗಿ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೋಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಅದನ್ನು ನೋಟಿಗೆ ಹಂಚ್ಕೋಬಹುದು. ಆ ನೋಡಿ, ಏನೋ ಈ ಬರೋ ಅಂದ್ರೆ ಗುರು ಪ್ರತಿ ಗುರುವಾರ ಬೆಂಗಳೂರಲ್ಲೇ ಸಿಗ್ತೀನಿ. ಬೆಂಗಳೂರು ಶಾಖೆಯಲ್ಲಿ ಮಲ್ಲೇಶ್ವರಂ ಅಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಒಂಬತ್ತು ಗಂಟೆವರೆಗೂ ಇರ್ತೀನಿ. ನೀವು ನೇರವಾಗಿ ಬಂದು ಭೇಟಿ ಆಗ್ಬೋದು. ಆಕ್ಚುಲಿ ಹಿಂದಿನ ಶುಕ್ರವಾರ ಹಾಸನ್ಗೆ ಬರ್ಬೇಕಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ಸೊ ಹಂಗಾಗಿ ಮುಂದೆ ಬರೋ ಶನಿವಾರ ಅಂದ್ರೆ ಇಪ್ಪತ್ತೇಳನೇ ತಾರೀಕು ಹಾಸನಲ್ಲಿ ಸಿಗ್ತೀನಿ, ಅಲ್ಲಿ ನೇರವಾಗಿ ಬಂದು ಭೇಟಿ ಆಗ್ಬೋದು. ಇಪ್ಪತ್ತಾರನೇ ತಾರೀಕು ಆ ಮೈಸೂರಲ್ಲಿ ಸಿಗ್ತೀನಿ. ಮುಂದಿನ ತಿಂಗಳು ಮೂರನೇ ತಾರೀಕು ಆ ಧಾರವಾಡಲ್ಲಿ ಸಿಗ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದನ್ನೆಲ್ಲ ಜಗಳೂರಲ್ಲಿ ಇರ್ತೀನಿ. ನೀವು ನೇರವಾಗಿ ಬಂದು ಭೇಟಿ ಆಗ್ಬೋದು. ಯಾವುದೇ ತರ ಸಮಸ್ಯೆ ಇದ್ರು ಅದಕ್ಕೆ ಪರಿಹಾರ ಕಂಡುಹಿಡ್ಕೋಬಹುದು ಅಂತ ತಿಳಿಸ್ತಾ ಆ ಇವಾಗ ಶ್ರೀ ಉಜ್ವಲ Ayurveda ಕಾರ್ಯಕ್ರಮ ನೋಡ್ಬಿಟ್ಟು ಹಲವಾರು ಜನ ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಅದು ವಾಸಿ ಮಾಡ್ಕೊಂಡಿರೋ ನಿದರ್ಶನ ಹೇಳ್ತಾ ಇದ್ದಾರೆ, ನೋಡ್ಕೊಂಬರೋಣ ಬನ್ನಿ.
ನಮಸ್ತೆ, ನನ್ನ ಹೆಸರು ಸತೀಶ್ ಅಂತ ಹೇಳಿ. ನಾನು ಚಿತ್ರದುರ್ಗ ಜಿಲ್ಲೆಯವನು. ಈಗ ಒಂದ್ ಎರಡು ವರ್ಷದ ಕೆಳಗೆ ನನ್ಗೆ ಹಾರ್ಟ್ ಅಟ್ಯಾಕ್ ಆಗಿ ಜಿಲ್ಲಾಸ್ಪ ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಗೆ ಸೇರಿದಾಗ ಆ ಅಲ್ಲಿರ್ತಕ್ಕಂಥ ಡಾಕ್ಟ್ರು ನಿಮ್ಗೆ ಮೈಲ್ಡ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿದೆ, ಇಮಿಡಿಯೇಟ್ ಆಗಿ ಜಯದೇವ್ ಹೋಗಿ ಅಂತ ಹೇಳಿ ಕಳ್ಸಿದ್ರು. ನಾವು ಅದೇ ರೀತಿ ಅವ್ರು ಫಾಲೋ ಅಪ್ ಮಾಡಿ ಜಯದೇವ್ ಹಾಸ್ಪಿಟ್ಲ್ಗೆ ಹೋಗಿ ಅಡ್ಮಿಟ್ ಆದ್ವಿ. ಅಲ್ಲೆಲ್ಲ ಎಂಜಿಯೋಗ್ರಾಮ್ ಆಗಿ ಮತ್ತೆ ಎಲ್ಲ ಟೆಸ್ಟ್ ಮಾಡಿ ನಂತರ ನೋಡಿದಾಗ ಹಾರ್ಟ್ ಹಾರ್ಟ್ ವೀಕ್ ಇದೆ ಮತ್ತೆ ಪಂಪಿಂಗ್ ರೇಟ್ ಕಡಿಮೆ ಇದೆ, ಫಾರ್ಟಿ ಪರ್ಸೆಂಟ್ ಆಗಿದೆ, ಅದಕ್ಕೆ ನಿಮಗೆ ನೋವು ಬರ್ತಾ ಇದೆ ಅಂತ ಹೇಳಿದ್ರು.
ಅದಕ್ಕೆ ತಕ್ಕಂತೆ ಎಂಟು ದಿವಸ ಟ್ರೀಟ್ಮೆಂಟ್ ಮಾಡಿದ್ರು, ಮನೆ ಕಳ್ಸಿದ್ರು. ನೆಕ್ಸ್ಟ್ ಒನ್ ಇಯರ್ ಅಲ್ಲಿ ಮತ್ತೆ ನನಗೆ ಪ್ರಾಬ್ಲಮ್ ಆಯ್ತು ನೋವಿಂದು. ಆ ನೋವು ಮತ್ತೆ ಹೋಗಿ ತೋರ್ಸ್ಕೊಂಡ್ ಬಂದೆ. ಮತ್ತೆ ಇದೇ ರೀತಿ ನೋವು ನನಗೆ ಆ ಸ್ವಲ್ಪ ಜಾಸ್ತಿನೇ ಆಯ್ತು. ಆ ಸಂದರ್ಭದಲ್ಲಿ ನಾನು ಕೆಲಸ ಮಾಡಿರ್ತಕ್ಕಂಥ ಜಾಗದಲ್ಲಿ ಒಬ್ರು ವಿಜಯ್ ಕುಮಾರ್ ಮತ್ತೆ ತಿಪ್ಪಸ್ವಾಮಿ ಅಂತ ನಮ್ಮ ಸ್ನೇಹಿತರು ಸಿಕ್ರು. ಹೀಗೆ ಡಾಕ್ಟರ್ ಚೇತನ್ ಕುಮಾರ್ ಅಂತ ಇದ್ದಾರೆ ಜಗಳೂರಲ್ಲಿ, ಅವರು ಆಯುರ್ವೇದಿಕ್ ಔಷಧಿನಲ್ಲಿ ಎಲ್ಲ ಕಡಿಮೆ ಮಾಡ್ತಾರೆ, ತುಂಬಾ ಚೀಪ್ ಅಂಡ್ ಬೆಸ್ಟ್, ಮತ್ತೆ ಎಲ್ಲ ಅವ್ರ ಕೊಡ್ತಕ್ಕಂತ ಮೆಡಿಸಿನ್ಗಳು ಕಾಯಿಲೆಗಳು ವಾಸಿ ಆಗುತ್ತೆ ಅಂತ ಹೇಳಿದ್ರು. ಅವರು ಹಿಂಸಾಪೂರ್ವಕವಾಗಿ ಕರ್ಕ ಬಂದ್ರು. ಆದ್ರೆ ಇವತ್ತಿನ ದಿವಸ ನಾವು ಡಾಕ್ಟರ್ ಚೇತನ್ ಅವ್ರನ್ನ ಕಂಡಾಗ ಅವ್ರು ಒಂದ್ ತಿಂಗಳು ಟ್ರೀಟ್ಮೆಂಟ್ ತಗೊಂಡಾಗ ನನಗೆ ಎಷ್ಟೋ ಬಿಗ್ ರಿಲೀಫ್ ಕಂಡಂಗ್ ಕಾಣ್ತಾ ಇದೆ. ಅದನ್ನ ನೋಡಿ ನನಗೆ ತುಂಬಾ ಸಂತೋಷ ಇದೆ. ನಾನು ಇನ್ನು ಈ ತರ ಇರ್ತಕ್ಕಂಥ ಪೇಷಂಟ್ಗಳಿಗೆ ನಾನು ಇಲ್ಲಿ ಅವ್ರ ಹತ್ರ ಕರ್ಕೊಂಡ್ಬಂದು ತೋರ್ಸ್ಬೇಕು ಮತ್ತೆ ಇವ್ರನ್ನ ಇಂಟ್ರೊಡ್ಯೂಸ್ ಮಾಡಿ ಇದ್ ಮಾಡ್ಬೇಕು ಅಂತೇಳಿ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರನ್ನ ಆ ರೀತಿ ನನ್ನಂತ ಸಮಸ್ಯೆ ಎದುರಿಸ್ತಕ್ಕಂತ ಮನುಷ್ಯರಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ ಸರ್.
ನಿಮ್ಗೂ ಕೂಡ ಈ ತರ ಸಮಸ್ಯೆ ಇತ್ತು ಅಂದ್ರೆ ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಕೆಳಗಡೆ ನಂಬರ್ ಬರ್ತಾ ಇದೆಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ನೇರವಾಗಿ ಭೇಟಿ ಆಗ್ಬೋದು. ಅದು ವಾಟ್ಸಪ್ ನಂಬರ್ ಕೂಡ ನಿಮಗೆ ಹಲವಾರು ಮಾಹಿತಿ ತಿಳಿಸ್ಕೊಟ್ ಬರ್ತಾ ಇರುತ್ತೆ. ಆ ನಂಬರ್ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಒಂದ್ ಮಿಸ್ ಕಾಲ್ ಕೊಟ್ಟು ನಂಬರ್ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಖಂಡಿತವಾಗ್ಲೂ ಅಲ್ಲಿ ಸಾಕಷ್ಟು ಮಾಹಿತಿ ಬರ್ತಾ ಇರುತ್ತೆ, ಅದು ಕೂಡ ಯೂಸ್ ಆಗುತ್ತೆ ನಿಮ್ಗೆ ಅಂತ ತಿಳಿಸ್ತಾ, ನಾ ಪ್ರತಿ ಅಂದ್ರೆ ಪ್ರತಿ ಗುರುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಒಂಬತ್ತು ಗಂಟೆವರೆಗೂ ಬೆಂಗಳೂರು ಶಾಖೆಲ್ಲ ಸಿಗ್ತೀನಿ. ಆಕ್ಚುಲಿ ಈ ಬರೋ ಅಂದ್ರೆ ಮುಂದಿನ ಶನಿವಾರ ಅಂದ್ರೆ ಇಪ್ಪತ್ತೇಳನೇ ತಾರೀಕು ಹಾಸನಲ್ಲಿ ಇರ್ತೀನಿ, ಇಪ್ಪತ್ತಾರನೇ ತಾರೀಕು ಮೈಸೂರ್, ಮುಂದಿನ ತಿಂಗಳು ಮೂರನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದಿನೆಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮ್ಗೆ ಯಾವಾಗ ಯಾವಾಗ ಎಲ್ಲೆಲ್ಲಿ ಭೇಟಿ ಆಗ್ಬೇಕು ಅನ್ಸುತ್ತಲ್ಲ, ಆ ಫೋನ್ ಮಾಡ್ಕೊಂಡು ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಆ ಇವಾಗ ಆಹಾರ ವಿಹಾರ ಏನ್ ಮಾಡ್ಬೇಕು ಈ ಹರ್ನಿಯಾ ಇದ್ರೆ ಅಂತ ನೋಡ್ಕೊಂಬರೋಣ. ಏನ್ ಆಹಾರ ತಗೋಬೇಕು ಅಂತ ಹೇಳಿದ್ರೆ ನೋಡಿ, ಒಂದ್ ನೆನ್ಪಿಟ್ಕೊಳ್ಳಿ, ಈ ಹರ್ನಿಯಾ ಇದ್ದಾಗ ಏನು ಪಥ್ಯ ಮಾಡೋ ಅವಶ್ಯಕತೆ ಇಲ್ಲ, ನೀವೆಲ್ಲಾ ತರದ ಊಟ ಮಾಡಿ. ಆದ್ರೆ ಹಿಯಾಟಸ್ ಹರ್ನಿಯಾ ಇದ್ದಾಗ ಪಿತ್ತ ಜಾಸ್ತಿ ಆಗ್ತಕ್ಕಂಥ ಪದಾರ್ಥಗಳನ್ನ ಅವಾಯ್ಡ್ ಮಾಡಿ. ಯಾವ ಪಿತ್ತ ಪದ ಜಾಸ್ತಿ ಆಗ್ತಕ್ಕಂಥ ಪದಾರ್ಥಗಳು? ಕೆಲವೊಬ್ಬರಿಗೆ ಸ್ಪೈಸಿ ಆಗಲ್ಲ, ಅದನ್ನ ಅವಾಯ್ಡ್ ಮಾಡಿ. ಕೆಲವೊಬ್ರಿಗೆ ನಾನ್ ವೆಜ್ ಆಗಲ್ಲ, ಅವಾಯ್ಡ್ ಮಾಡಿ. ಕೆಲವೊಂದ್ಸರಿ ಚಪಾತಿ ಆಗಲ್ಲ ಅಂತವ್ರು ಅವನ್ನಷ್ಟೇ ಅವಾಯ್ಡ್ ಮಾಡಿ. ಎಲ್ಲದನ್ನು ಜನರಲೈಸ್ ಮಾಡ್ಬಿಟ್ಟು ಅವಾಯ್ಡ್ ಮಾಡೋದು ಅವಶ್ಯಕತೆ ಇಲ್ಲ. ಆದ್ರೆ ನೀವು ಆಹಾರದಲ್ಲಿ ಜೀರಿಗೆ, ಆಮೇಲೆ ಏನೋ ಕೊತ್ತಂಬರಿ ಕಾಳು ಅಥವಾ ಕೊತ್ತಂಬರಿ ಆ ರೀತಿ ಜಾಸ್ತಿ ಯೂಸ್ ಮಾಡೋದ್ರಿಂದ, ಅಥವಾ ಏನೋ ಈ ಹಸಿ ಮೆಣಸಿನ್ಕಾಯಿ ಕಮ್ಮಿ ಯೂಸ್ ಮಾಡಿ ಒಣ ಮೆಣಸಿನ್ಕಾಯಿ ಜಾಸ್ತಿ ಯೂಸ್ ಮಾಡೋದ್ರಿಂದ ಈ ಪಿತ್ತ ಕಮ್ಮಿ ಆಗೋದಕ್ಕೆ ಅನುಕೂಲ ಮಾಡ್ಕೊಡುತ್ತೆ. ನಿಮ್ದು ಎಷ್ಟೇ ಜಾಸ್ತಿ ಏನೋ ಪಿತ್ತ ಇದ್ರು ಅಥವಾ ಹಿಯಾಟಸ್ ಹರ್ನಿಯಾ ಇದ್ರು ನಾರ್ಮಲ್ ಆಗೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಆಮೇಲೆ ಹಾರ್ಡ್ ಫುಡ್ ತಗೋಬೇಡಿ, ಆದಷ್ಟು ಕಮ್ಮಿ ಏನೋ ಮಿತವಾಗಿ ಆಹಾರ ತಿನ್ನೋದ್ರಿಂದ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಇವಾಗ ಟಿಪ್ಸ್ ಆಫ್ the day ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ.
ಈ ಹರ್ನಿಯಾ ಇದ್ದಾಗ ಏನ್ ಟಿಪ್ಸ್ ಹೇಳ್ತೀನಿ ಗೊತ್ತಾ? ಸೊ ನೀವು ಆದಷ್ಟು ಕೂಡ ಏನು ಕೆಳಗಡೆ ಅಂಬಲಿಕಲ್ ಹರ್ನಿಯಾ ಮತ್ತೆ ಇಂಗ್ವಲ್ ಹರ್ನಿಯಾ, ಫಿಮೋರಲ್ ಹರ್ನಿಯಾ ಇದು ಇರೋರು ಆದಷ್ಟು ನೀವು ತೆಳ್ಳಗಾಗಕ್ ಟ್ರೈ ಮಾಡಿ. ಹೆಂಗೆ ಎಕ್ಸಸೈಸ್ ಮಾಡೋದ್ರಿಂದ ಕೆಲವೊಂದ್ಸರಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಬ್ಯಾಕ್ವರ್ಡ್ ಬೆಂಡಿಂಗ್ ಮತ್ತೆ ಫಾರ್ವರ್ಡ್ ಬೆಂಡಿಂಗ್ ಅಂದ್ರೆ ಒತ್ತಡ ಇರ್ತಕ್ಕಂತ ಎಕ್ಸಸೈಸ್ ಮಾಡೋದ್ರಿಂದ. ಆದ್ರೆ ನೀವು ವಾಕಿಂಗ್ ಮಾಡಿ ಫುಡ್ ಕಂಟ್ರೋಲ್ ಮಾಡ್ಕೊಂಡು ನೀವು ತೆಳ್ಳಗ್ ಮತ್ತೆ ಇಂಟರ್ಮಿಡಿಯೇಟ್ ಫಾಸ್ಟಿಂಗ್ ಎಲ್ಲ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಹರ್ನಿಯಾಗೆ ಅನುಕೂಲ ಆಗುತ್ತೆ. ಇನ್ನೊಂದು ಹಿಯಾಟಸ್ ಹರ್ನಿಯಾ ಇದ್ದಾಗ ನೀವು ಆದಷ್ಟು ಒನ್ ಬೈ ಫೋರ್ತ್ ಅಷ್ಟೇ ಊಟ ಮಾಡಿ, ಅಂದ್ರೆ ಹಾಫ್ ಆಫ್ ಅಷ್ಟೇ ಊಟ ಮಾಡಿ. ನೀರು ಕೂಡ ಜಾಸ್ತಿ ಕುಡಿಬೇಡಿ. ಊಟ ಆಗಿ ಫಾರ್ಟಿ ಫೈವ್ ಮಿನಿಟ್ಸ್ ಆದ್ಮೇಲೆ ನೀರು ಕುಡಿತಾ ಬನ್ನಿ. ಅವಾಗ ಅದು ಡೈಜೆಷನ್ ಆದ್ಮೇಲೆ ಮತ್ತಿನ್ನೊಂದ್ ಸ್ವಲ್ಪ ಊಟ ಮಾಡಿ ಬೇಕಿದ್ರೆ. ಅಂದ್ರೆ ಏನೋ repeated repeated small small quantity ಊಟ ಮಾಡೋದ್ರಿಂದ ಈ ಹಿಯಾಟಸ್ ಹರ್ನಿಯಾಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ ಕಾರ್ಯಕ್ರಮ ಮುಗ್ಸ್ ಮುಗಿಸುವಂತ ಸಮಯ ಆಗಿದೆ. ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿ ತಿಳ್ಕೊಂಡಿದ್ದೀರಾ. ನೀವು ಕೂಡ ನಿಮ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಎಷ್ಟೊಂದು ನೀವು ಎಷ್ಟೊಂದು ಪಾರ್ಟಿಗಳಾಗಿರ್ಬೋದು, ಎಷ್ಟೊಂದ್ ಕಡೆ ನಿಮ್ ಫ್ರೆಂಡ್ಸ್ ಭೇಟಿ ಆಗ್ತೀರಾ. ಕೆಲವು ಒಬ್ಬೊಬ್ರು ಒಂದೊಂದು ಟಿಪ್ಸ್ ಹೇಳಿದ್ರು ನಿಮ್ ಆರೋಗ್ಯ ಚೆನ್ನಾಗಿರುತ್ತೆ. Because ವಯಸ್ಸಾದ್ಮೇಲೆ ಆರೋಗ್ಯನೇ ಮಹಾಭಾಗ್ಯ ಅಂತ ಹೇಳ್ತೀವಲ್ವಾ. ನಮ್ ಕಾರ್ಯಕ್ರಮದ ಮೇನ್ ಉದ್ದೇಶ ಅಷ್ಟೇ, ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿ ಸಂತೋಷವಾಗಿರ್ಬೇಕು ಅಂತ. ಮತ್ತೆ ಮುಂದಿನ ಸಂಚಿಕೆಯೊಳಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮುಖಾಂತರ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ayush tv, ಆರೋಗ್ಯಕರ ಜೀವನ ಶೈಲಿಗೆ. ನಮಸ್ಕಾರ.